ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಸುಂದರ ವಾತಾವರಣ ನಿರ್ಮಿಸಲು ಗಿಡಮರಗಳನ್ನು ಬೆಳೆಸಿ, ಬಸಲಿಂಗಪ್ಪ, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಸಿಂಧನೂರು ನಗರದ ಪಿಡಬ್ಲ್ಯೂಡಿ ಕ್ಯಾಂಪ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಾಲಯದ ಹತ್ತಿರ ಸರ್ಕಾರಿ ಶಾಲೆಗಳನ್ನು ಹಸಿರುಕರಣಗೊಳಿಸಲು ವನಸಿರಿ ಫೌಂಡೇಶನ್ ಹಾಗೂ ಶ್ರೀ ರೇಣುಕಾ ನರ್ಸಿಂಗ್ ಕಾಲೇಜು ಸಿಂಧನೂರು ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಐದು ಸಾವಿರ ಸಸಿಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಸಲಿಂಗಪ್ಪನವರು ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಸುಂದರವಾಗಿ ಮತ್ತು ಆರೋಗ್ಯಕರವಾಗಿ ಇರಬೇಕಾದರೆ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಹಸಿರುಕರಣಗೊಳಿಸಲು ವನಸಿರಿ ಫೌಂಡೇಶನ್ ಜೊತೆ ಕೈಜೋಡಿಸುವ ಮೂಲಕ ಪ್ರಕೃತಿಗೆ ನಮ್ಮದೇ ಆದ ಕೊಡುಗೆ ನೀಡೋಣ ಎಂದರು.
ಅಂಗವಾಗಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಹಸಿರು ಉಳಿಸಿ ಮತ್ತು ಪರಿಸರವನ್ನು ಕಾಪಾಡಿ ಅನ್ನುವಂಥ ಕಾನ್ಸೆಪ್ಟನ್ನು ಇಟ್ಕೊಂಡು ಇವತ್ತು ಅಮರೇಗೌಡರ ನೇತೃತ್ವದಲ್ಲಿ ಮತ್ತು ರೇಣುಕಾ ಆಸ್ಪತ್ರೆ ಅವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ಗಿಡಗಳ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವನಶ್ರೀ ಫೌಂಡೇಶನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಗೌಡ ಅವರೇ ಹಾಗೂ ಈ ಕಚೇರಿಯ ಮ್ಯಾನೇಜರ್ ಆಗಿರ್ತಕ್ಕಂಥ ಗೋಪಾಲ್ ಸರ್ ಅವರೇ ಹಾಗೂ ಇನ್ನಿತರ ಎಲ್ಲ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುದ್ದು ಮಕ್ಕಳೇ, ಇವತ್ತು ನೋಡ್ತಾ ಇದ್ದೀವಿ ಪರಿಸರ ಯಾವ ರೀತಿ ಹಾಳಾಗ್ತಾ ಇದೆ ಅನ್ನುವಂಥದ್ದು. ಪ್ರಕೃತಿಯನ್ನು ಉಳಿಸಬೇಕು. ಪ್ರಕೃತಿಯಲ್ಲಿ ಈ ಒಂದು ಒಳ್ಳೆಯ ವಾತಾವರಣ ಇರಬೇಕಾದ್ರೆ ಗಿಡಗಳನ್ನು ಒಂದು ಹಚ್ಚುವ ಮೂಲಕ ಇವತ್ತು ಪರಿಸರವನ್ನು ಉಳಿಸುವಂಥ ಕೆಲಸ ಎಲ್ಲರಿಂದ ಆಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ನೀವು ಸೇರಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೆಚ್ಚು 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 ಗಿಡಗಳನ್ನು ಹಚ್ಚೋದ್ರ ಮೂಲಕ ಪರಿಸರವನ್ನು ಉಳಿಸುವಂಥ ಕೆಲಸ ನಾವು ನೀವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕೂಡ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವನಶ್ರೀ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಮುದ್ದು ಮಕ್ಕಳಿಗೂ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ.
ಹಸಿರೇ ಉಸಿರು, ಉಸಿರು ನಮ್ಮೆಲ್ಲರ ಜೀವನ. ಸರ್ಕಾರಿ ಶಾಲೆ ಉಳಿವಿಗಾಗಿ ನಮ್ಮೆಲ್ಲರ ಪ್ರಯತ್ನ ಇರಬೇಕು. ಇವತ್ತು ಸರ್ಕಾರಿ ಶಾಲೆ ಹಸಿರೀಕರಣ ಆಗಬೇಕಂತೇಳಿ ಪ್ರತಿ ವರ್ಷ ಐದು ಸಾವಿರ ಸಸಿಗಳನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದ್ವಿ. ಈ ವರ್ಷ ಕೂಡ ವನಶ್ರೀ ಫೌಂಡೇಶನ್ ಮತ್ತು ರೇಣುಕಾ ಕಾಲೇಜ್ ನರ್ಸಿಂಗ್ ಒಂದು ವಿದ್ಯಾರ್ಥಿಗಳು ಮತ್ತು ಅವರ ಸಹಯೋಗದಲ್ಲಿ ಇವತ್ತು ಕೇವಲ ಬರೇ ವನಶ್ರೀ ಫೌಂಡೇಶನ್ ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಳಷ್ಟು ಈ ಒಂದು ಪರಿಸರದಲ್ಲಿ ಬೆಳೆಸಲಿಕ್ಕೆ ಮುಂದಾಗಿದ್ದಾರೆ. ನಾಳೆ ವಿಶ್ವ ಪರಿಸರ ದಿನಾಚರಣೆ ಅಂದರೆ ಪರಿಸರ ಹಬ್ಬ. ನಾವೆಲ್ಲರೂ ಒಂದೊಂದು ಹಬ್ಬಗಳು ಮಾಡ್ತಾ ಇದ್ವಿ. ಆದರೆ ಅದೇ ರೀತಿಯಾಗಿ ಗಿಡ ಮರಗಳಿಗೆ ಪೂಜೆ ಸಲ್ಲಿಸಿ ವಿಶೇಷವಾಗಿ ಹಬ್ಬ ಮಾಡಲಿ ಅಂತೇಳಿ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಇವತ್ತು ನಾಲ್ಕನೇ ತಾರೀಕು ಯಾಕೆ ಕೊಡ್ತಾ ಇದ್ವಿ ಅಂದರೆ, ನಾಳೆ ವಿಶ್ವ ಪರಿಸರ ದಿನಾಚರಣೆಯನ್ನು ಪರಿಸರ ಹಬ್ಬವಾಗಿ ಆಚರಣೆ ಮಾಡಲು ಈ ಒಂದು ಗಿಡಗಳನ್ನು ಇವತ್ತು ಒಂದು ನಮ್ಮ ಕ್ಷೇತ್ರ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಸಿಂಧನೂರಿನಲ್ಲಿ ಐದು ಸಾವಿರ ಸಸಿಗಳನ್ನು ಕೊಡ್ತಾ ಇದ್ದೀವಿ. ಪ್ರತಿ ಸರ್ಕಾರಿ ಶಾಲೆ ವೈಯಕ್ತಿಕವಾಗಿ ಯಾರೋ ಬಂದಲಿ ನಾವು ಗಿಡಗಳನ್ನು ಬೆಳೆಸ್ತಾ ಅಂದರೆ ಅವರಿಗೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಗಿಡಗಳನ್ನು ಕೊಡುವಂಥ ಗಿಡಗಳನ್ನು ಉಚಿತವಾಗಿ ಕೊಡುವಂಥ ಗಿಡಗಳನ್ನು ತಾವೆಲ್ಲರೂ ಬೆಳೆಸಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮಲ್ಲಿ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ, ಪ್ರಕೃತಿಯನ್ನು ಪೂಜಿಸಬೇಕು ಮತ್ತು ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿ ಪ್ರತಿಯೊಬ್ಬರ ಕರ್ತವ್ಯ ಆಗಿರ್ತದೆ. ಇವತ್ತು ಕೂಡ ನಮಗೆ ರೇಣುಕಾ ಕಾಲೇಜ್ ನರ್ಸಿಂಗ್ ವಿದ್ಯಾರ್ಥಿಗಳು ಕೂಡ ಭಾಳಷ್ಟು ನಮಗೆ ಸಹಕಾರ ನೀಡಿದ್ದಾರೆ. ಬೆಳಗ್ಗೆಲಿಂದ ಇವತ್ತು ಗಿಡಗಳು ನಾವು ಹಾಕಿರೋದು ಟೈಮ್ ಅಂದರೆ ಒಂಬತ್ತು ಗಂಟೆ ಹಾಕಿಬಿಟ್ಟಿದ್ವಿ. ಭಾಳಷ್ಟು ಜನ ಶಿಕ್ಷಕರು ನಮಗೆ ಕಾಲ್ ಮಾಡಿದರು, ಬಂದ್ಬಿಟ್ಟಿದ್ವಿ ಬಂದ್ಬಿಟ್ಟಿದ್ದಂತೆ ಕ್ಷಮೆ ಕೇಳುತ್ತಾ, ಯಾಕಂತಂದರೆ ಅಲ್ಲಿ ನಾವು ಹಾಕ್ಕೊಂಬರ್ಬೇಕಾದ್ರೆ ಗಿಡಗಳು ಹಾಕ್ಕೊಂಬರ್ಬೇಕಾದ್ರೆ ರೋಡು ಸ್ವಲ್ಪ ಗಲೀಜಿರೋದ್ರಿಂದ ಸಿಗಿ ಬೀಳುವಂಥ ಪರಿಸ್ಥಿತಿ ಇತ್ತು, ಸಿಗಿ ಬಿದ್ದಿತ್ತು, ಅದಕ್ಕೋಸ್ಕರ ಲೇಟ್ ಆಯಿತು. ಕ್ಷಮೆ ಇರಲಿ ನಿಮ್ಮೆಲ್ಲರ ಶಿಕ್ಷಕರಲ್ಲಿ ಅಂತ ಕೇಳುತ್ತಾ, ಎಲ್ಲರೂ ಗಿಡ ಮರಗಳನ್ನು ನಾಳೆ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಿ ಇಲ್ಲಿಂತ ಭಾಗವಹಿಸಿದಂಥ ಎಲ್ಲರಿಗೂ ತುಂಬ ಧನ್ಯವಾದಗಳು.
ರೇಣುಕಾ ಸ್ಕೂಲ್ ವತಿಯಿಂದ ನಡೆದಂಥ ಈ ಪರಿಸರ ದಿನ ದಿನಾಚರಣೆಯ ಮುಖ್ಯ ಉದ್ದೇಶ ಇಷ್ಟೇ. ನಾಳೆ ಐದನೇ ತಾರೀಕು ನಾವು ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡಬೇಕು. ಒಂದು ತಿಳ್ಕೊಡಿ, ಒಂದು ಜೀವಂತ ಮರ ಒಂದು ಕೋಟಿ, ಒಂದು ಜೀವಂತ ಮರ ಒಂದು ಕೋಟಿ. ಆಮ್ಲಜನಕ, ಆಶ್ರಯ, ಗಿಡ, ನೆರಳು, ಪಕ್ಷಿಗಳಿಗೆ ಕೊಟ್ಟಂಥ ಆಶ್ರಯ ಎಲ್ಲವೂ ಕೂಡಿ ಒಂದು ಕೋಟಿ ಒಂದು ಜೀವಂತ ಮರ. ಅದೇ ಸತ್ತ ಮರ ಎರಡು ಸಾವಿರ ಬೆಲೆ ಬಾಳ್ತದೆ. ಹಾಗಾಗಿ ನಾವೆಲ್ಲವೂ ಜೀವಂತ ಮರವನ್ನು ಬೆಳೆಸೋಣ. ಪ್ರತಿಯೊಬ್ಬರು ಇವತ್ತು ಪ್ರತಿಜ್ಞೆ ಮಾಡಿ, ನನ್ನ ಮಕ್ಕಳು ಹೇಗೆ ಬೆಳೀತಾರೋ ಹಾಗೆ ಒಂದು ಗಿಡ ಬೆಳೆಸಿದ್ರೆ ಸಾಕು, ಮಳೆ ಬೆಳೆ ಚೆನ್ನಾಗಿ ಬರ್ತದೆ. ಇವತ್ತು ನಮ್ಮ ಸಿಂಧನೂರು ಏನಾದರೂ ನೆರಳು ಈ ಇಪ್ಪತ್ತು ವರ್ಷದಿಂದ ನೋಡ್ಬೇಕಾಯ್ತು ನೀವೆಲ್ಲರೂ ಮಕ್ಕಳಿದ್ದಾಗೆ ಎಲ್ಲಿ ನಿಂದ್ರಕ್ಕೆ ನೆರಳಿದ್ದಿಲ್ಲ ನಮಗೆ. ಇವತ್ತು ಇಡೀ ಹಸಿರಾಗಿದೆ ಸಿಂಧನೂರು. ರೋಡ್ ರೋಡಲ್ಲಿ ಗಿಡಗಳಾಗ್ಯಾವು, ಎಲ್ಲವೂ ಆಗ್ಯಾವು. ನಾನು ಹಳ್ಳಿ ಮನುಷ್ಯ, ಹೀಗಾಗಿ ನಾಟಕ ಇವು ಮಾತಾಡೋಕೆ ನನಗೆ ಬರೋದಿಲ್ಲ. ಇದ್ದಿದ್ದನ್ನು ವಾಸ್ತವತೆ ಹೇಳ್ತೀನಿ. ಗಿಡವನ್ನು ಬೆಳೆಸ್ರಿ. ನಾವು ಇದ್ರೇ, ಆ ಗಿಡಗಳಿದ್ದರೆ ನಾವು, ನಾವಿದ್ರೆ ಗಿಡ ಅಲ್ಲ. ಅವ್ರ ಆಮ್ಲಜನಕ, ಹಣ್ಣು ಹಂಪಲ ನಾವೆಲ್ಲರೂ ತಿನ್ನಬೇಕಾಗ್ತದೆ. ಹಾಗಾಗಿ ವನಸಿರಿ ಫೌಂಡೇಶನ್ದವ್ರಿಗೆ ನಮ್ಮ ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಮ್ಮ ಶಿಕ್ಷಕ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇನೆ.